CM ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ JDS ಏನಾದರೂ ಪ್ಲಾನ್ ಮಾಡ್ತಾ ಇದೆಯಾ? ಯಾಕೆಂದರೆ ಒಟ್ಟಿಗೆ ಹೋರಾಟ ಮಾಡಿದಂಥವ್ರು JDS ಮತ್ತು ಬಿಜೆಪಿ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದಂಥವ್ರು. ಈಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು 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 ಅಂತ ಹೇಳಿ ಬಿಜೆಪಿ ಜೊತೆಗೆ ಸೇರಿಕೊಂಡು ಹೋರಾಟವನ್ನು ಮಾಡಬೇಕು ಅಂತೇನಾದರೂ JDS plan ಮಾಡ್ಕೊಂಡಿದ್ಯಾ? ಬಿಜೆಪಿ ಜೊತೆಯಲ್ಲಿ JDS ಜಂಟಿ ಹೋರಾಟಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ, ಒಟ್ಟಿಗೆ ಹೋರಾಟ ಮಾಡೋಣ ಅಂತ. CM ವಿರುದ್ಧ ಜಿಲ್ಲೆಯಾದ್ಯಂತ ಹೋರಾಟಕ್ಕೆ ಮುಂದಾಗುವಂತಹ ಸಾಧ್ಯತೆ ಇದೆ. CM ರಾಜೀನಾಮೆ ಕೇಳಲ್ಲ, ನೈತಿಕತೆಯ ಪ್ರಶ್ನೆ ಅಷ್ಟೇ ಅಂತ kumaraswamy ಅವರು ಯಾಕೋ ಇವತ್ತು ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡ್ತಾ ಇದ್ರು. ಈಗ ನಾನೇನು ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ತಾ ಇಲ್ಲಪ್ಪ, ಅವರಿಗೆ ನೈತಿಕತೆ ಇರಬೇಕಲ್ವಾ, ನಾವೇ ಕೇಳೋಣ. ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೂ ಕೂಡ ಆ ಸ್ಥಾನದಲ್ಲಿ ಹೇಗೆ ಮುಂದುವರಿತಾರೆ ಇವರು ಅನ್ನೋ ಆ್ಯಂಗಲಲ್ಲಿ kumaraswamy ಅವರು ಮಾತಾಡಿದ್ದಾರೆ. ಲೋಕಾಯುಕ್ತ ತನಿಖೆ ಬೇಡ, CBI ತನಿಖೆ ಕೊಡಬೇಕು ಅಂತ ಹೇಳಿ ಒತ್ತಡ ಹಾಕುವಂಥ ಸಾಧ್ಯತೆ ಕೂಡ ಇದೆ. kumaraswamy ಅವರಿಗೆ ನೈತಿಕತೆ ಪ್ರಶ್ನೆ ಇಲ್ವಾ ಅಂತ ಒಂದು ಕಡೆ CM ಅವರು ಸವಾಲನ್ನು ಹಾಕಿದ್ರು. ಹಳೆ ಮೈಸೂರು ಭಾಗದಲ್ಲಿ ಮತ್ತೊಮ್ಮೆ ಹೋರಾಟದ ಸಾಧ್ಯತೆ ಇದೆ. ಆದರೆ CM ವಿರುದ್ಧವಾಗಿ ಹೋರಾಟ ಏನು ಮಾಡ್ತಾರೋ ಇದು DK Shivakumar ಅವರಿಗೆ ವರದಾನ ಕೂಡ ಆಗಬಾರ್ದು ಅಂತ. ಹಳೆ ಮೈಸೂರು ಭಾಗದಲ್ಲಿ ಹೋರಾಟ ಮಾಡೋಣ ಸಿದ್ದರಾಮಯ್ಯ ವಿರುದ್ಧವಾಗಿ, ಆದರೆ ಈ ನಮ್ಮ ಹೋರಾಟ DK Shivakumar ಅವರಿಗೆ ಅಡ್ವಾಂಟೇಜ್ ಆಗಬಾರ್ದು, ವರದಾನ ಆಗಬಾರ್ದು ಅಂತ ಕೂಡ ಪ್ಲಾನ್ ನಡೀತಾ ಇದೆ. ಮುಖ್ಯಮಂತ್ರಿಗಳು ರಿಸೈನ್ ಮಾಡಬೇಕು, ಆದರೆ DKಶಿಗೆ ಅಧಿಕಾರ ಸಿಗಬಾರ್ದು. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವಂಥ JDSನ ರಣತಂತ್ರ ಇದು.
ನಾನೇನು ಹೇಳಲ್ಲ, ಈಗ ನನ್ನ ಅಭಿಪ್ರಾಯ ಮುಖ್ಯ ಅಲ್ಲ. ನಾನು ಯಾಕೆ ಹೇಳಲ್ಲ ಅಂದ್ರೆ ಪಾಪ ಹೇಳಿದ್ದಾರಲ್ಲ kumaraswamy ಏನೋ ಏನೋ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ. ನನ್ನ ನೈತಿಕತೆ ಏನದು ಅನ್ನೋದು ಕ್ಲಿಯರ್ ಆಗಬೇಕು ಮೊದಲು ನನಗೆ. ನನ್ನನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ಕೊಂಡು ಏನೇನೋ ನಡೆಸ್ತಾ ಇದ್ದಾರೆ, ಅದೆಲ್ಲ ಮುಗೀಲಿ, ಮುಗಿದ ಮೇಲೆ ಮಾತಾಡ. ಆಯ್ತು, ಪಾದಯಾತ್ರೆಗೆ ಹೋಗಿದ್ದೆ. ಪಾದಯಾತ್ರೆಗೆ ಹೋಗಿ ನಾನು ಜನಗಳನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಇವ್ರ ಬಗ್ಗೆ ನಾನೇನು ಚರ್ಚೆ ಮಾಡಿಲ್ಲ. ನಾನೇನು ಎಲ್ಲೋ ರಾಜೀನಾಮೆ ಯಾರ್ದು ಒತ್ತಾಯ ಮಾಡಿಲ್ಲ. ಇರೋ ಪರಿಸ್ಥಿತಿಗಳನ್ನು ಜನತೆಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಜನ ತನ್ನ ತೀರ್ಮಾನ. ಈಗ ಈ ದೇಶದ ಕಾನೂನಿನಲ್ಲಿ ಎಲ್ಲರಿಗೂ
ತಿಳಿಸ್ಕೊಳ್ಳೋಕೆ ಸ್ವಾಮಿ ಇದ್ದಾರೆ. ಸ್ವಾಮಿ, kumaraswamy ಅವರು ಬಿಜೆಪಿಯೊಂದಿಗೇನೆ ಸೇರಿಕೊಂಡು ಮುಖ್ಯಮಂತ್ರಿಗಳ ವಿರುದ್ಧದ ಒಂದು ಹೋರಾಟ ಮಾಡಬೇಕು ಅಂತ ಈಗ ಪ್ಲಾನ್ ಮಾಡಿದ್ದಾರೆ. ಮುಂಚೆ ಕೂಡ ಆ ಥರದ ಒಂದು ಹೋರಾಟವನ್ನು ಮಾಡಿದರು ಪಾದಯಾತ್ರೆ ಮೂಲಕ. kumaraswamy ಯ ಸಂದಿಗ್ಧ ಪರಿಸ್ಥಿತಿ ಏನು? ಒಂದು ವೇಳೆ ಸಿದ್ದರಾಮಯ್ಯ ಅವರ ವಿರುದ್ಧ ನಾವು ಹೋರಾಟ ಮಾಡಿಬಿಟ್ವಿ, ಅಕಸ್ಮಾತ್ ಸಿದ್ದರಾಮಯ್ಯನವರು ಇಳದೇ ಬಿಟ್ಟರು, ನೆಕ್ಸ್ಟ್ ಮುಖ್ಯಮಂತ್ರಿಯಾಗಿ ಬರುವವರು ಈಗ DCM ಇದ್ದಾರಲ್ಲ DK Shivakumar ಅವರು, ಅವರೇ ಆಗಿಬಿಟ್ರೆ ಗತಿ ಏನು? ಅವರು ಮುಖ್ಯಮಂತ್ರಿ ಆಗಿಬಿಟ್ರೆ ಹಳೆ ಮೈಸೂರು ಭಾಗದಲ್ಲಿ JDSಗೋ ಕಾಂಗ್ರೆಸ್ಗೋ JDSಗೋ BJPಗೋ ತೊಂದರೆ ತಪ್ಪಿದ್ದಲ್ಲ. ಹಾಗಿದ್ದಾಗ ನಾವು ಡೈರೆಕ್ಟಾಗಿ ಅವರನ್ನು ಇಳಿಸ್ಬಿಡಿ ಅಂತ ಹೇಳೋಕ್ಕೂ ಆಗದೆ ಅಥವಾ ಇಳಿಸಬೇಡಿ ಅಂತ ಸಮರ್ಥನೆ ಕೂಡ ಮಾಡಿಕೊಳ್ಳಲಾಗದಂಥ ಸ್ಥಿತಿಯಲ್ಲಿ kumaraswamy ಅವರು ಇದ್ದಾರಾ ಅಂತ.
ಖಂಡಿತ ರಮಾಕಾಂತ್, ಈಗಾಗಲೇ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ವಿರುದ್ಧ ರಿಟ್ ಅರ್ಜಿಯನ್ನು ಹಾಕಿದ್ರು. ಈಗಾಗಲೇ ಹೈಕೋರ್ಟ್ನಿಂದ ತೀರ್ಪು ಕೂಡ ಬಂದಿದೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯನ ವಿರುದ್ಧ ಆ ತೀರ್ಪು ಬಂದಿರುವಂತದ್ದು ಸಾಕಷ್ಟು. ಈಗ ಇದ್ರ ಬಗ್ಗೆ ರಮಾಕಾಂತ್, ಈ ಬಗ್ಗೆ ಮಾತನಾಡಲಿಕ್ಕೆ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದು ರೀತಿ ಹೈಕೋರ್ಟ್ ತೀರ್ಪು ಒಂದ್ ಕಡೆ ಆದ್ರೆ ಜಟಾಪಟಿ ಅಂದ್ರೆ ಬಿಜೆಪಿ ಜೆಡಿಎಸ್ ನಾಯಕರು ಕೂಡ ಜಟಾಪಟಿ ಆಗಿದೆ. ಸಿಎಂ ರಾಜೀನಾಮೆಗೂ ಕೂಡ ಆಗ್ರಹ ಮಾಡ್ತಾ ಇರುವಂತದ್ದು.
BJP ಜಟಾಪಟಿ ಅವರಿಗೆ ಈಗ ಯಡಿಯೂರಪ್ಪನ ಮಗನ ಅಧ್ಯಕ್ಷರು ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಬಂದಿದೆ. ಮೋದಿಗೆ ಅಮಿತ್ ಶಾಗೆ ಕರ್ನಾಟಕದಲ್ಲಿ ನಾವು ಪಕ್ಷ ಸಂಘಟನೆಗೆ ಭಾಳ ಸ್ಟ್ರಾಂಗಾಗಿ ಹೊರಟಿದ್ದೀವಿ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ ಚಟಾಪಟಿ ಮಾಡ್ತಾಯಿದ್ದಾರೆ ಅಷ್ಟೇ. ಇದು 136 ಜನ ಅವ್ರು ಇಲ್ಲಿವರೆಗೆ ಸ್ವತಂತ್ರ ಬಂದ ಮೇಲೆ BJP 113 ದಾಟಕ್ಕಾಗಿಲ್ಲ, 115 ದಾಟಕ್ಕಾಗಿಲ್ಲ. ಅವರು ಚಟಾಪಟಿ ಮಾಡೋದ್ರಿಂದ ಏನು ಸಿಕ್ಕುತ್ತೆ? ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಯಾವುದೇ ಕಾರಣಕ್ಕೆ ಅವ್ರು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತು ಸಹ ನಿಲುವಿದ್ದಾರೆ. ಸೊ ಓನ್ಲಿ 17A enquiry ಇರೋದ್ರಿಂದ ಸೊ ಎನ್ಕ್ವೈರಿ ಮಾಡಲಿ. ಸೊ ಲೋಕಾಯುಕ್ತ ಎನ್ಕ್ವೈರಿ ಮಾಡ್ತಾರೆ, ಇನ್ನೊಂದು ಎನ್ಕ್ವೈರಿ ಮಾಡ್ತಾರೆ, ಅದಕ್ಕೇನು ನಮ್ಮ ಸಿದ್ದರಾಮಯ್ಯನವರು ಡಿಸ್ಟರ್ಬ್ ಮಾಡ್ತೀವಿ ಅಂತ ಹೇಳಿಲ್ಲ. ಅದಕ್ಕೆ ನಾವು ಮುಜುಗರ ಪಡುವಂಥದ್ದೇನಿಲ್ಲ. 218 ಪ್ರಾಸಿಕ್ಯೂಷನ್ಗೆ ರಿಜೆಕ್ಟ್ ಮಾಡೋದ್ರಿಂದ ಆ ಕೇಸ್ ಅಲ್ಲೇ ಹೊರ್ಟೋಗುತ್ತೆ, ಮೇಜರ್ ಡ್ಯಾಮೇಜ್ ಕೇಸ್ ಅಲ್ಲೇ ಮುಗ್ದೋಗಿದೆ. ಅದರಿಂದ ರಾಜೀನಾಮೆನ ನಮ್ಮ ಪಕ್ಷ ಶಾಸಕರು ಮಂತ್ರಿಗಳು ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರ ಜೊತೆ ಗಟ್ಟಿಯಾಗಿದ್ದೀವಿ. ನೀವು ಬೆಳಗ್ಗೆ ಎದ್ದು ನಿಮ್ಮ ಪಾಡ ನೀವು ಕೆಲಸ ಮಾಡಿ ಅಂತ ಹೇಳಾಯಿತು. ಅವರು ಈಗಾಗಲೇ ಯಲಹಂಕಕ್ಕೆ ಹೋಗಾಯಿತು, ನಾಳೆ ಕೇರಳಕ್ಕೆ ಹೋಗ್ತಾ ಇದ್ದಾರೆ. ಇದು ರೊಟೇನಿಂಗ್, ನಾವು ಯಾರೂ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಪ್ರಶ್ನೆ
ಸರ್, ಮತ್ತೊಂದು kumaraswamy ಅವರು ಹೇಳಿರೋದು, ನಾನು ಸಿಎಂ ರಾಜೀನಾಮೆ ಕೇಳಲ್ಲ, ಅವರ ನೈತಿಕತೆಗೆ ಬಿಟ್ಟಿದ್ದು ಅಂತ ಹೇಳಿರೋದು.
ಅವ್ರಿಗೆ ಕೇಳೋಕ್ಕಾಗಲ್ರಿ, ಅವರೇ ಬೇಲೆಲ್ಲ ಅವರೆಲ್ಲ ಹೆಂಗ್ರಿ? ಅವ್ನು ಈಗ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡು ಅಂದರೆ ಅವ್ರು ರಾಜೀನಾಮೆ ಕೊಡ್ಬೇಕಾಯ್ತದೆ, ಅದಕ್ಕೋಸ್ಕರ ಕೇಳಲ್ಲ ಅಂತ ಹೇಳಿದ್ದಾರೆ.
ಸರ್, ಇದೇ ವಿಚಾರವನ್ನ ಇಟ್ಕೊಂಡು ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ನಾಯಕರು ಹೋರಾಟ ಮಾಡಿ ಸಿಎಂ ವಿರುದ್ಧ ನಾವು ಇನ್ನೂ ರಾಜೀನಾಮೆಗೆ ಒತ್ತಡ ಹಾಕ್ತೀವಿ ಅನ್ನೋ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇರೋದು.
ಅಯ್ಯೋ, ಈಗ ಅವ್ರು ಮುಖ್ಯಮಂತ್ರಿ ಮಾಡಿ ಬೊಮ್ಮಾಯಿ ಅವರೆಲ್ಲ ಹಾಗೆ ಹೋರಾಟ ಮಾಡೋದು ನೋಡಿದ್ದೀವಿ. ಅದೃಷ್ಟ ಒಂದೊಂದ್ಸಲಿ ಬರುತ್ತೆ, ಹಂಗೆ ಅದೃಷ್ಟ ಬಂದಿದೆ ಅವರಿಗೆ. ಆ ಅದೃಷ್ಟನ ಸರಿಯಾದ ರೀತಿ ಸದುಪಯೋಗ ಉಳಿಸ್ಕೊಂಡು ರಾಜ್ಯಕ್ಕೆ ಒಳ್ಳೇದು ಮಾಡೋಕ್ಕೆ ಹೇಳಿ. ಸುಮ್ಮನೆ ಈ ಥರದ್ದೆಲ್ಲ ಹೋರಾಟ ಮಾಡೋದ್ರಿಂದ ಅದೇನು ಪ್ರಯೋಜನ?
ಸರ್, ಮುಂದಿನ ಹೋರಾಟ ನೀವು ಏನು ದೆಹಲಿ ಮಟ್ಟಕ್ಕೆ ಹೋಗಿ, ದೆಹಲಿಗೆ ಹೋಗಿ ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರು ಕೊಡುವ ಸಿದ್ಧತೆ ಏನಾದ್ರು ಇದೆಯಾ?
ಅದೆಲ್ಲ ಭಾಳ ಜನದಿದೆ. ಈಗ ನಿರಾನಿದು, ಜೊಲ್ಲೆದು, kumaraswamy ದು ಈ ಥರದ್ದೆಲ್ಲ ಭಾಳ ಜನದಿದೆ. ಸೊ ಯಡಿಯೂರಪ್ಪನವ್ರದ್ದೆಲ್ಲ ಅದನ್ನೆಲ್ಲ ಒಂದು ಪಾರ್ಟಿ ಮತ್ತು ಸರ್ಕಾರ ಡಿಸ್ಕಸ್ ಮಾಡೋ ಒಂದು ತೀರ್ಮಾನ ತಗೋತೀವಿ.
Thank you sir. Ramakant, ಇದಿಷ್ಟು ಆ ಸಚಿವರಾದಂತಹ ಚಲುವರಾಯಸ್ವಾಮಿ ಮಾತಾಗಿತ್ತು. ಅಂದ್ರೆ ಅವರ ಮೇಲೂ ಕೂಡ ಕೇಸ್ ಇದೆ, ಅಂದ್ರೆ ವಿಪಕ್ಷಗಳ ನಾಯಕರ ಮೇಲೆ ಸಾಕಷ್ಟು ಕೇಸ್ಗಳಿವೆ, ಅದರ ಬಗ್ಗೆ ಕೂಡ ಅವರು ಯೋಚನೆ ಮಾಡಬೇಕಾಗುತ್ತೆ. ಆ ನಂತರ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಿ ಅನ್ನೋದು ಕೂಡ ಸಚಿವ ಚಲುವರಾಯಸ್ವಾಮಿ ಹೇಳಿರುವಂತದ್ದು.
ಓಕೆ,
ರಮಾಕಾಂತ್, ಒಟ್ಟಾರೆಯಾಗಿ ಇವತ್ತು ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತದ್ವಿರೋಧವಾಗಿ ಒಂದು ತೀರ್ಪು ಬಂದಿದೆ. ಒಟ್ಟಾರೆಯಾಗಿ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಮೈತ್ರಿ ಹೋರಾಟಕ್ಕೆ ನಿಂತಿದೆ. ಆದ್ರೆ ಒಂದು ಸ್ಪಷ್ಟನೆ ಕೊಟ್ಟಿರುವಂತದ್ದು, ನಾನು ಮುಂದಿನ ದಿನಗಳಲ್ಲಿ ನಾನು ನೇರವಾಗಿ ವಿಪಕ್ಷ ನಾಯಕರಿಗೆ ನಾನು ಉತ್ತರ ಕೊಡ್ತೀನಿ ಅನ್ನೋದು ಕೂಡ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಒಂದು ಸಂದೇಶ ಕೊಟ್ಟಿರುವಂತದ್ದು. ರಮಾಕಾಂತ್.
Thank you Swami.